ಪ್ರಥಮ ಅಭಿನಂದನೆಗಳು.
ನಮಸ್ಕಾರ.
ತಾವು ನಮ್ಮ ಕಮಿಷನರಾಗಿ ಬಡ್ತಿ ಹೊಂದಿದ್ದೀರಾ. ಈ ಸಂದರ್ಭದಲ್ಲಿ ನಮ್ಮ ಟೋಟಲ್ ನಮ್ಮ ಜನಾಂಗದ ಮತ್ತು ನಮ್ಮ ಸಮೂಹದ ಪರವಾಗಿ ಅಭಿನಂದನೆಗಳು ಅರ್ಪಿಸ್ತೀವಿ.
ತುಂಬ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ತಾವು ಒಂದು ನಮ್ಮ ಒಂದು ಒಳ ಮೀಸಲಾತಿ ಬಗ್ಗೆ ಒಂದು ವರದಿಯನ್ನು ರಚನೆ ಮಾಡಿದೆ ಅಂತ ಕೇಳ್ಪಟ್ಟ, ಅದ್ರ ಬಗ್ಗೆ ಒಂದು ವಿವರಣೆ ಕೊಡಿ ಸರ್.
ಹ್ಞೂ, ನಾವು ಆರನೇ ತಾರೀಕು ಜನ್ವರಿ ನಮ್ಮ ಒಂದು ಅಹಿಂದ ಡೈವರ್ಸಿಟಿ ಇಕ್ವಿಟಿ ಇನ್ಕ್ಲೂಷನ್ ಅಂತ ಒಂದು ಸಂಸ್ಥೆ ಇದೆ. ಅದರಲ್ಲಿ ಬಹಳಷ್ಟು ರಿಸರ್ಚರ್ಸ್ ಇದ್ದಾರೆ ನಮ್ಮ ಜೊತೆ. ನಾವೆಲ್ಲ ಕೂಡಿ ಒಂದು ರಿಪೋರ್ಟ್ನ ನಾವು ನಾಗಮೋಹನ್ ದಾಸ್ ಕಮಿಟಿ ಅವರಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಬಹಳಷ್ಟು ವಿಚಾರಗಳನ್ನ ನಾವು ಹೇಳಿದ್ದೀವಿ. ಏನಕ್ಕೆ ಅಂದರೆ ಈಗ ಬಹಳಷ್ಟು ಗೊಂದಲಗಳಿದೆ ಅದರಲ್ಲಿ. ಲೈಕ್ ಫಾರ್ ಎಕ್ಸಾಂಪಲ್ ಅಂದರೆ ನಾಲ್ಕು ವಿಭಾಗಗಳಾಗಿ ಮಾಡಬೇಕಾ, ಇಲ್ಲ ಎರಡು ವಿ ಎರಡು ಎರಡು ಟೂ ಫೋಲ್ಡ್ ಕ್ಲಾಸಿಫಿಕೇಷನ್ ಮಾಡಬೇಕಾ, ಇಲ್ಲ ಪ್ರಿಫರೆನ್ಷಿಯಲ್ ಮಾಡೆಲ್ ಮಾಡಬೇಕಾ. ಮತ್ತು ಈಗ ನೀವು ನೋಡ್ಬೋದು, ಈಗ ಹರಿಯಾಣದಲ್ಲಿ ಸಬ್ ಕ್ಯಾಟಗರೈಸೇಷನ್ ಆಗಿದೆ, ತಮಿಳ್ನಾಡಲ್ಲೂ ಸಬ್ ಕ್ಯಾಟಗರೈಸೇಷನ್ ಆಗಿದೆ, ಪಂಜಾಬಲ್ಲೂ ಆಗಿದೆ. ಇಲ್ಲೆಲ್ಲ ಎಲ್ಲೂ ಕ್ಯಾಶ್ ಸೆನ್ಸಸ್ ಏನು ಮಾಡಿಲ್ಲ.
ನಿಜ.
ಸೊ ಆದರೆ ಈಗ ಏನಂದರೆ ಎಲ್ಲ ಕಡೆನೂ ಒಂದು ಬಹಳಷ್ಟು ಜನ ಏನೇನೋ ಮಾತಾಡ್ತಿದ್ದಾರೆ, ಕ್ಯಾಶ್ ಸೆನ್ಸಸ್ ಮಾಡೇ ಒಳ ಮೀಸಲಾತಿ ಕೊಡಬೇಕು ಅಂತ. ಅದೇನು ಬೇಕಾಗಿಲ್ಲ ನನ್ನ ಪ್ರಕಾರ. ಇನ್ನೊಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಮಂಡಲ್ ಕಮಿಷನ್ ಗೊತ್ತಿದೆಯಲ್ಲ ನಿಮಗೆ?
ಹೌದು ಹೌದು ಸರ್.
ಮಂಡಲ್ ಕಮಿಷನ್ ಅವರು ಒ ಬಿ ಸಿ ಅವ್ರಿಗೆ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟರು.
ಹೌದು
ಮಂಡಲ್ ಕಮಿಷನ್ ಅವರು ಕೊಟ್ಟಿದ್ದು ನೈನ್ಟೀನ್ ನೈಂಟೀಸಲ್ಲಿ.
ಸರ್, ಹೌದು.
ಅವಾಗೇನಾದರೂ ಕ್ಯಾಶ್ ಸೆನ್ಸಸ್ ಆಗಿತ್ತಾ?
ಇಲ್ಲ.
ಸೊ ಹಂಗಂದ್ರೆ ಅವ್ರು ಹೆಂಗೆ ಕೊಟ್ಟರು ಅವ್ರು ಅದನ್ನು? ಅವರು ಕೊಟ್ಟಿರೋದು ನೈನ್ಟೀನ್ ತರ್ಟಿ ಒನ್ ಸೆನ್ಸಸ್ ಆಧಾರದ ಮೇಲೆ. ಲಾಸ್ಟ್ ಯಾವ ಸೆನ್ಸಸ್ ಇದೆ ತೊಗೊಬೋದು. ಮತ್ತು ಇನ್ನೊಂದು ಏನಂದರೆ, ನಮ್ಮ ಜನಗಳಿಗೆ ಗೊತ್ತಿಲ್ಲ ಎಷ್ಟೊಂದು ಜನಕ್ಕೆ, ಏನಂದರೆ S C S T census ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ನಡೀತಾನೆ ಬರ್ತಾ ಇದೆ.
ನಡಿಬೇಕು. ಹ್ಞೂ.
ನಮಗೆ ಪ್ರತಿ ವರ್ಷವೂ ಇದೆ. ಅದರಲ್ಲಿ ಸಬ್ ಕ್ಯಾಸ್ಟ್ ಲೆವೆಲ್ ಡೀಟೇಲ್ಸು ಇದೆ. ಎರಡು ಸಾವಿರದ ಒಂದು ಕ್ಯಾಸ್ಟ್ ಸೆನ್ಸಸ್ ಇದೆ, ಎರಡು ಸಾವಿರದ ಹನ್ನೊಂದು ಕ್ಯಾಸ್ಟ್ ಸೆನ್ಸಸ್ ಇದೆ. ಎಲ್ಲದರಲ್ಲೂ ಕಲೆಕ್ಟ್ ಆಗಿದೆ ಡೇಟಾ. ಎಸ್ ಸಿ ಎಸ್ ಟಿಗಳಲ್ಲಿ ಡೇಟಾ, ಎಂಪೆರಿಕಲ್ ಡೇಟಾ ಇಲ್ಲ ಅಂತ ಅಂತ ನಾವು ಏನು ಹೇಳೋಕ್ಕಾಗಲ್ಲ. ಡೇ ಡೇಟಾ ಇದೆ. ಮತ್ತು ಈಗಾಗಲೇ ಎರಡು ಕಮಿಟಿಗಳು ಇದನ್ನು ಎಕ್ಸಾಮಿನ್ ಮಾಡಿದೆ. ಒಂದು ಏನಂದರೆ ಸದಾಶಿವ ಕಮಿಷನ್, ಮತ್ತು ಇನ್ನೊಂದು ಬಹಳ ರೀಸೆಂಟಾಗಿ ಮಧುಸ್ವಾಮಿ ಕಮಿಷನ್. ಇದ್ರದ್ದು ಇದ್ರ ಬಗ್ಗೆನೂ ನಾವು ಬಹಳ ಡೀಟೇಲ್ಡಾಗಿ ಚರ್ಚೆ ಮಾಡಿದ್ವಿ. ನಾವು ಇದು ಈ ರಿಪೋರ್ಟ್ಗಳಲ್ಲಿ ಏನಂತ ನಾವು ನೋಡಿದ್ದೀವಿ ಅಂದರೆ, ನೋಡಿ, ಸದಾಶಿವ ಕಮಿಷನಲ್ಲಿ ನಿಮಗೆ ಎರಡು ಸಾವಿರದ ಒಂದು ಸೆನ್ಸಸ್ ಅವರು ತಗೊಂಡು ನಾಲ್ಕು ವಿಭಾಜನೆ ಮಾಡಿದ್ದಾರೆ.
ಹೌದು
Group one, group two, group three, others. Group one ಬಂದ್ಬಿಟ್ಟು ಲೆಫ್ಟ್ ಅವ್ರಿಗೆ, ಗ್ರೂಪ್ ಟು ರೈಟ್ ಅವ್ರಿಗೆ, ಗ್ರೂಪ್ ತ್ರೀ ಬಂದ್ಬಿಟ್ಟು ಟಚಬಲ್ಸ್ಗೆ, ಮತ್ತು ಮಿಕ್ಕಿದ್ದು ಅದರ್ಸ್ಗೆ.
ಹೌದು ಹೌದು.
ಆದರೆ ಇದೇ ಥರ ವಿಭಜನೆಯೂ ಕೂಡ ಮಧುಸ್ವಾಮಿ ಕಮಿಟಿಯಲ್ಲಿ ಮಾಡ್ತಾರೆ. ಆದರೆ ಅವರು ಎರಡು ಸಾವಿರದ ಹನ್ನೊಂದು ಸೆನ್ಸಸ್ ಡೇಟಾನ ತಗೊಂಡು ಮಾಡಿದ್ದಾರೆ.
ಹಾಂ
ಇವಾಗ ನೋಡಿ, ಈ ಎರಡರ ಮಧ್ಯೆ ಬಹಳ ದೊಡ್ಡ ವಿಚಾರ ಅಂದರೆ ನಮ್ಮ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಸಮುದಾಯಕ್ಕೆ ಎಷ್ಟು ಜನ ಲೆಫ್ಟಲ್ಲಿ ಬರ್ತಾರೆ, ಎಷ್ಟು ಜನ ರೈಟಲ್ಲಿ ಬರ್ತಾರೆ ಅಂತ ಒಂದು ದೊಡ್ಡ ಗೊಂದಲ ಇದೆ.
ಗೊಂದಲ ಇದೆ.
ಇದು ಏನು ಪ್ರಾಬ್ಲಮ್ ಅಂದರೆ ನೋಡಿ, ಇವಾಗ ಇದು ಎಲ್ಲೂ ಕರೆಕ್ಟಾಗಿರೋ ಎಂಪೆರಿಕಲ್ ಡೇಟಾ ಎಲ್ಲೂ ಇಲ್ಲ ಇದು.
ಹ್ಞೂ
ಆದರೆ ನಮ್ಮ ಸದಾಶಿವ್ ಕಮಿಷನಲ್ಲಿ ಇದ್ರ ಬಗ್ಗೆ ಒಂದು ಸರ್ವೆ ಮಾಡಿ ಎಷ್ಟು ಜನ ಲೆಫ್ಟು ರೈಟು ಅಂತ ನೋಡಿದಾರೆ ಅವರು.
ಹಾಂ
ಅಲ್ಲಿ ಅವರು ಐವತ್ತು ಪರ್ಸೆಂಟು ಆದಿ ಕರ್ನಾಟಕ ಜನನ್ನ ಲೆಫ್ಟ್ ಅಂತ ತಗೊಂಡಿದ್ದಾರೆ.
ಐ
ಆದರೆ ಮಧುಸ್ವಾಮಿ ಕಮಿಟಿಯಲ್ಲಿ ಅದನ್ನು ಚೇಂಜ್ ಮಾಡಿದ್ದಾರೆ.
ಹಾಂ
ಅದು ಹೆಂಗೆ ಚೇಂಜ್ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಇವಾಗ ಯಾಕಂದರೆ ರೀಸೆಂಟಾಗಿ ಒಂದು ಭೀಮಾಶಂಕರ್ ಸರ್ ಅಂತ ಒಬ್ಬರು I R S ಅಧಿಕಾರಿ ಇದ್ದಾರೆ, ರಿಟೈರ್ಡ್ I R S ಅಧಿಕಾರಿ. ಅವರೊಂದು ಡೀಟೇಲ್ಡ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟಲ್ಲೂ ಕೂಡ ಏನು ಬರ್ತಾ ಇದೆ ಅಂದರೆ, ಇವಾಗ ಆದಿ ಕರ್ನಾಟಕದಲ್ಲಿ ಬಹಳ ಕಡಿಮೆ ಜನ ಲೆಫ್ಟ್ ಅವರಿದ್ದಾರೆ ಅಂತ ತೋರಿಸ್ತಾರೆ. ಅದನ್ನ ನಮಗೆ ನಂಬಕ್ಕಾಗಲ್ಲ, ಯಾಕಂದ್ರೆ ಸದಾಶಿವ ಕಮಿಷನಲ್ಲಿ ಆಲ್ರೆಡಿ ಐವತ್ತು ಪರ್ಸೆಂಟ್ ಜನ ಲೆಫ್ಟ್ ಅವ್ರು ಇದ್ದಾರೆ ಅಂತ ಬಂದಿದೆ. ಸೊ ಇದೆಲ್ಲದಕ್ಕೂ ಒಂದೇ ಒಂದು ಇದೇನಂದ್ರೆ ನೋಡಿ, ಆದಿ ಕರ್ನಾಟಕನ ನಾವು ಸ್ಪ್ಲಿಟ್ ಮಾಡೋಕ್ಕಾಗಲ್ಲ ಲೆಫ್ಟು ರೈಟು ಅಂದಾಗ. ಎಷ್ಟೊಂದು ಜನ ಹೇಳ್ತಾ ಇದಾರೆ ಏನಂದ್ರೆ ಆದಿ ಕರ್ನಾಟಕ ಲೆಫ್ಟ್, ಆದಿ ಕರ್ನಾಟಕ ರೈಟ್ ಅಂತ ಹೊಸ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಿ. ಆದರೆ ಇವ್ರುಗಳಿಗೆಲ್ಲ ಒಂದು ಗೊತ್ತಿಲ್ಲ ನೋಡಿ, ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕಂದ್ರೆ ಅದು ಫಸ್ಟು ನೇಮು ನಿಮಗೆ ಆ ತ್ರೀ ಫಾರ್ಟಿ ಒನ್ ಲಿಸ್ಟಲ್ಲಿ ಇರಬೇಕು ಕಾನ್ಸ್ಟಿಟ್ಯೂಷನ್. ಅದು ಹೆಂಗೆ ಇನ್ಕ್ಲೂಡ್ ಆಗುತ್ತೆ? ಅದು ಪಾರ್ಲಿಮೆಂಟ್ ಅಮೆಂಡ್ಮೆಂಟ್ ಮಾಡಬೇಕು.
ಹಾಂ
ಆದರೆ ಒಂದು ಏನಂದ್ರೆ ನೋಡಿ, ಎಸ್ ಸಿ ಜನಾಂಗದಲ್ಲಿ ಒಬ್ಬ ಒಂದು ಕ್ಯಾಸ್ಟ್ ಇನ್ಕ್ಲೂಡ್ ಮಾಡಬೇಕಂದ್ರೆ ಬಹಳ ಕಷ್ಟ. ಅದರಲ್ಲಿ ತುಂಬ ಸ್ಟೆಪ್ಗಳಿದೆ. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವಾಗ ಯಾರನ್ನಾದ್ರೂ ಒಂದು ಕ್ಯಾಸ್ಟ್ ಕರ್ನಾಟಕದಲ್ಲಿ ನಾವು ಇನ್ಕ್ಲೂಡ್ ಮಾಡಬೇಕಂದ್ರೆ ಎಸ್ ಸಿ ಲಿಸ್ಟಲ್ಲಿ ಫಸ್ಟು ಇಲ್ಲಿ ಒಂದು ಸರ್ವೆ ಆಗಬೇಕಾಗತ್ತೆ. ಇವಾಗ ಆದಿಕರ್ ಆಂಥ್ರಪಾಲಜಿಕಲ್ ಸರ್ವೆ ಅಂತ ಹೇಳ್ತೀವಿ ನಾವು.
ಶಾಸ್ತ್ರೀಯ
ಆಂಥ್ರಪಾಲಜಿಕ ಆಂಥ್ರಪಾಲಜಿಕಲ್ ಸರ್ವೆ ಆದಮೇಲೆ ಅದನ್ನ ನೋಡ್ತಾರೆ, ಆ ಗುಂಪು ಮಾಡ್ಬೋದಾ ಇಲ್ವೋ ಅಂತ. ಏನು ಹೇಳಿ, ಆದಿ ಕರ್ನಾಟಕ ಲೆಫ್ಟು, ಆದಿ ಕರ್ನಾಟಕ ರೈಟು ಅಂತ ಮಾಡ್ಬೋದಾ ಇಲ್ಲ ಅಂತ. ಅದಾದಮೇಲೆ ಕ್ಯಾಬಿನೆಟ್ ಅಪ್ರೂವಲ್ ಕೊಡಬೇಕಾಗತ್ತೆ. ಕ್ಯಾಬಿನೆಟ್ ಅಪ್ರೂವಲ್ ಆದಮೇಲೆ ಪ್ರಪೋಸಲ್ ಹೋಗುತ್ತೆ ಎಲ್ಲಿಗೆ? ಡೆಲ್ಲಿಗೆ. ಡೆಲ್ಲಿಯಲ್ಲಿ ಪ್ರಪೋಸಲ್ ಹೋದ್ಮೇಲೆ ಅಲ್ಲಿ ರಿಜಿಸ್ಟ್ರಾರ್ ಆಫ್ ಸೆನ್ಸಸ್ ಅವರು ಒಂದು ಅವರು ಒಂದು ಸರ್ವೆ ಮಾಡ್ತಾರೆ, ಅವರು ಎಲ್ಲರ ಹತ್ರ ಕೇಳ್ತಾರೆ.
ಹಾಂ
ಅದಾದಮೇಲೆ ಅವರು ಒಂದು ರಿಪೋರ್ಟ್ ಅಪ್ರೂವಲ್ ಕೊಡಬೇಕಾಗತ್ತೆ. ಅದಾದಮೇಲೆ ನ್ಯಾಷನಲ್ ಎಸ್ ಸಿ ಕಮಿಷನ್ ಗೊತ್ತೆ, commission national commission for schedule caste, ಅವರು ಅಪ್ರೂವಲ್ ಕೊಟ್ಟಾದ್ಮೇಲೆ ಕ್ಯಾಬಿನೆಟ್ಗೆ ಹೋಗುತ್ತೆ.
S
ಕ್ಯಾಬಿನೆಟ್ ಅಪ್ರೂವಲ್ ಆದ್ಮೇಲೆ ಪಾರ್ಲಿಮೆಂಟಲ್ಲಿ ಅಪ್ರೂವ್ ಆಗಬೇಕು. ಇಷ್ಟು ಸ್ಟೆಪ್ ಇದೆ. ಇದು ಎಷ್ಟು ವರ್ಷ ಆಗ್ಬೋದು ಇದನ್ನು ಮಾಡೋದಕ್ಕೆ?
ನಿಗದಿ ಇಲ್ಲ.
ಸೊ ಇದೆಲ್ಲ ಬಹಳ ಕಷ್ಟ. ಅದು ಏನಿದೆ ಈ ಆದಿ ಕರ್ನಾಟಕ ಲೆಫ್ಟು, ಆದಿ ಕರ್ನಾಟಕ ರೈಟು ಅಂತ ಮಾಡೋದು. ಅದಕ್ಕೆ ನಾವು ಏನು ಪ್ರಪೋಸ್ ಮಾಡಿದ್ದೀವಿ ಈ ರಿಪೋರ್ಟಲ್ಲಿ ಅಂದರೆ, ನೋಡಿ, ಈ ಆದಿ ಕರ್ನಾಟಕನ ನೀವು ಹಿಂಗೆ ಸ್ಪ್ಲಿಟ್ ಮಾಡಬೇಡಿ, ಆದಿ ದ್ರಾವಿಡ ಅದನ್ನೆಲ್ಲ ಸ್ಪ್ಲಿಟ್ ಮಾಡಬೇಡಿ. ಹರಿಯಾಣದಲ್ಲಿ ಒಂದು ಮಾಡಿದ್ದಾರೆ ಮಾಡೆಲ್, ಸಬ್ ಕ್ಯಾಟಗರೈಸೇಷನ್ ಮಾಡಿ, ಅದ್ರ ಪ್ರಕಾರ ನೀವು ಮಾಡಿ ಅಂತ. ಅದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾವು ಆ ರಿಪೋರ್ಟಲ್ಲಿ ಹೇಳಿದ್ದೀವಿ. ಸೊ ಏನಕ್ಕೆ ಅಂದರೆ, ಇವಾಗ ಈ ಥರ ಸ್ಪ್ಲಿಟ್ ಮಾಡೋದ್ರಿಂದ ಏನು ಬಹಳ ಗೊಂದಲಗಳಾಗುತ್ತೆ. ಇವಾಗ ನೋಡಿ, ಇವಾಗ ನಮ್ಮ ಜನಾಂಗ, ಇವಾಗ ನಾ ನಾನು ಇವಾಗ ನಾನು ಆದಿ ಕರ್ನಾಟಕ ಲೆಫ್ಟು ಅಂತ ನಾವು ಹೇಳ್ಕೊಳಕ್ಕಾಗಲ್ಲ. ಯಾಕೇಳಿ ನಮ್ಮ ಇದರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಇರೋದು ಆದಿ ಕರ್ನಾಟಕ ಅಷ್ಟೇ.
ಕರ್ನಾಟಕ ಅಷ್ಟೇ.
ಅದು ನಮ್ಗೆ ಬಂದಿರೋದು ಹೆಂಗೆ? ನಮ್ಮ ತಂದೆಯವರಿಂದ ಬಂದಿರೋದು. ಅದು ಹೆಂಗೆ ಬಂತು ನಮ್ಗೇನು ಗೊತ್ತಿದೆ?
ನಿಜ,
ಇವಾಗ ಸಡನ್ನಾಗೆ ನಮ್ಮನ್ನ ಮಾದಿಗ ಲಿಸ್ಟಲ್ಲಿ ಹೆಂಗೆ ಸೇರ್ಸೋಕ್ಕಾಗತ್ತದು?
ಆಗಲ್ಲ
ಅದು ಇಂಟ್ರ ಸಬ್ ಕ್ಯಾಸ್ಟ್ನ ಚೇಂಜ್ ಮಾಡೋಕ್ಕಾಗಲ್ಲ ಅಷ್ಟು ಈಸಿಯಾಗಿ. ಸೊ ಇದೆಲ್ಲ ಗೊಂದಲಗಳಿದೆ. ಅದೆಲ್ಲ ಏನು ಹೇಳಿ ಸೈಂಟಿಫಿಕ್ ಆಗಿ ಮಾಡ್ಬೇಕು ಇದನ್ನು. ಆ ಸೈಂಟಿಫಿಕ್ ಬೇಸಿಸ್ನೇ ನಾವು ಈ ರಿಪೋರ್ಟಲ್ಲಿ ಕೊಟ್ಟಿದ್ದೀವಿ. ನಾವು we hope that we it is accepted. ನೋಡೋಣ ಏನಾಗುತ್ತೆ.
ಸರ್. ಈಗ ಒಂದು ವರ್ಗ ಜನ ಹೇಳ್ತಾರೆ, ನಾನು ಜಾತಿ ಅಷ್ಟೇ ಹೇಳ್ಬಿಡಲ್ಲ, ಒಂದು ವರ್ಗದ ಜಾತಿ ಹೇಳುತ್ತೆ, ನಮ್ಮ ಹಳೇ ಮೈಸೂರು ಪ್ರಾಂತ್ಯ, ಚಾಮರಾಜನಗರ, ಮೈಸೂರು, ಮಂಡ್ಯ ಈ ಭಾಗದಲ್ಲಿ ಅವತ್ತಿಂದ ಆದಿ ದ್ರಾ ಕೆಲವು ಕಡೆ ಏಡಿ ಅಂತ ಕೊಡ್ತಾರೆ, ಆದಿ ದ್ರಾವಿಡ ಅಂತ ಅಂದು.
ಹ್ಞೂ ಹ್ಞೂ
ಇನ್ನು ಕೆಲವು ಮುಂದಕ್ಕೆ ಹೋದರೆ ಚಿತ್ರದುರ್ಗ ಬಯಲುಸೀಮೆ ಕಡೆ ಹೋದರೆ ಏಕೆ ಅಂತ ಕೊಡ್ತಾರೆ.
ಹ್ಞೂ
ಹೀಗಾಗಿ ನಮಗೆ ಗೊಂದಲ ಇದೆ. ಅದಕ್ಕೋಸ್ಕರ ನಮ್ಮ ಜನಸಂಖ್ಯೆ ಭಾಳ ಇದೆ, ಇದು ಸದಾಶಿವ ಆಯೋಗ ತಪ್ಪು ವರದಿ ಕೊಡೋದು, ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಅಂತಂದು ಒಂದು ವರ್ಗ ಹೇಳ್ತಾರೆ.
ಹ್ಞೂ
ಈಗ ನಾವು ಹೇಳ್ತಾ ಇದ್ದೀವಿ ನಮ್ಮ ಜಾತಿ ಜನಸಂಖ್ಯೆ ಈಗ ನಮ್ಮ ಕೋಲಾರನೇ ಎತ್ಕೊಂಡ್ರೆ ಅಪ್ ಟು ಬೀದರ್ಗೂ ನಾವಿದ್ದೀವಿ, ಮತವಾರು ಇದ್ದಾಗ ನಮ್ಗೆ ಜಾಸ್ತಿ ಇದೆ ಜನಸಂಖ್ಯೆ ಅಂತ ಹೇಳ್ತಾ ಇದ್ದೀವಿ. ಇದು ಈ ಗೊಂದಲ ಮೂಡಿಸ್ತಾ ಇದ್ದಾರೆ, ಈ ಗೊಂದಲದಿಂದ ಎಲ್ಲ ನಮ್ಗೆ ಹಿನ್ನಡೆ ಆಗ್ತಾ ಇಲ್ವಾ?
ಇವಾಗ ನೋಡಿ, ಈ ಗೊಂದಲಗಳು ಇದೆ. ಫಾರ್ ಎಕ್ಸಾಂಪಲ್ಲು, ಆದಿ ಕರ್ನಾಟಕ ಎಷ್ಟಿದೆ ಪರ್ಸೆಂಟೇಜು ಎಸ್ ಸಿಗಳಲ್ಲಿ? ಎಸ್ ಸಿಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ around one point one point zero five crores population.
ಆಯ್ತು,
ಅದರಲ್ಲಿ ಎಷ್ಟು ಜನ ಆದಿ ಕರ್ನಾಟಕದವ್ರು ಇದ್ದಾರೆ? ಮೂವತ್ತು ಲಕ್ಷ ಜನ.
ಇದೆ. ಹಾಂ ಹಾಂ
We are the bulk. ನೋಡಿ, we are the bulk. ಇವಾಗ ಇದರಲ್ಲಿ ಸದಾಶಿವ ಕಮಿಷನಲ್ಲಿ ಅವರು ಒಂದು ಸರ್ವೆ ಮಾಡಿ ಇದನ್ನೆಲ್ಲ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ, ಒಂದು ಬೇಸಿಸ್ ಇದೆ ಅದರಲ್ಲಿ. ಅವ್ರ ಪ್ರಕಾರ ಏನಂದ್ರೆ ಐವತ್ತು ಪರ್ಸೆಂಟ್ ಏನು ಹೇಳಿ, ಐವತ್ತು ಪರ್ಸೆಂಟ್ ಆದಿ ಕರ್ನಾಟಕದಲ್ಲಿ ಲೆಫ್ಟ್ ಅವ್ರು ಇರೋದು.
ಹ್ಞೂ
ಐವತ್ತು ಪರ್ಸೆಂಟ್ ಅಂದರೆ ಎಷ್ಟಾಗುತ್ತೆ?
ಐವತ್ತು ಪರ್ಸೆಂಟ್ ಅಂದರೆ ಹೆಚ್ಚು ಕಮ್ಮಿ.
ಹದಿನೈದು ಲಕ್ಷ ಜನ ಆದಿ ಕರ್ನಾಟಕದಲ್ಲೇ ಬರ್ತಾರೆ.
ಹೌದು ಹೌದು.
ನೀವು ಮಧುಸ್ವಾಮಿ ಕಮಿಟಿಯಲ್ಲಿ ಎಷ್ಟು ತಗೊಂಡಿದ್ದಾರೆ ಅದನ್ನು? ಮಧುಸ್ವಾಮಿ ಕಮಿಟಿಯಲ್ಲಿ ಬರೀ ಇಪ್ಪತ್ತ ಏಳು ಪರ್ಸೆಂಟ್ ತಗೊಂಡಿದ್ದಾರೆ, ಇಪ್ಪತ್ತೈದು ಇಪ್ಪತ್ತೇಳು ಪರ್ಸೆಂಟ್ ನಮ್ಮ ರಿಪೋರ್ಟ್ ಪ್ರಕಾರ.
ಹಾಂ ಪರ್ಸೆಂಟ್. ಹಾಂ,
ಹಂಗಂದ್ರೆ ಹತ್ತು ಲಕ್ಷ ಕಡಿಮೆ ಆಗೋಯ್ತು.
ಹತ್ತು ಲಕ್ಷ ಕಡಿಮೆ ಬರುತ್ತೆ. ಅದು ನಮ್ಮೆಲ್ಲ ಹೊಡ್ತಾ
ಸೊ ಇವಾಗ ಏನಾಗುತ್ತೆ ಅಂದರೆ ನೋಡಿ, ಇವಾಗ ಯಾವ ಯಾವ ಕಮಿಟಿ ರಿಪೋರ್ಟು ನಾವು ಒಪ್ಕೊಬೇಕು. ಇವಾಗ ಸದಾಶಿವ ಕಮಿಟಿ ಅದು ಸೈಂಟಿಫಿಕ್ ಆಗಿ ಮಾಡಿದ್ದಾರೆ, ಸರ್ವೆ ಮಾಡಿದ್ದಾರೆ, ಅದನ್ನು ಅದರಲ್ಲಿ ಕರೆಕ್ಟಾಗಿದೆ ಅನಿಸುತ್ತೆ ನಮಗೆ.
ಬಂದಿದೆ.
ಸೊ ಈ ಮಧುಸ್ವಾಮಿ ಕಮಿಟಿಯಲ್ಲಿ ಹಂಗೆ ಆಗಿರೋದು, ಅದು ಡೇಟ್ ಏನು ಸರ್ವೆ ಗಿರ್ವೆ ಏನೂ ಮಾಡಿಲ್ಲ.
ಹಾಂ ಹಾಂ
ಸೊ ಇದನ್ನ ಗೊಂದಲಗಳನ್ನೆಲ್ಲ ಅದು ಇದು ಮಾಡಬೇಕು, ಇಲ್ಲಾಂದ್ರೆ ಸದಾಶಿವ ಕಮಿಷನಲ್ಲಿ ಏನಿದೆ ಅದು ಅಕ್ಸೆಪ್ಟ್
ಸರ್, ಒಟ್ಟು ಈಗ ನೀವು ಹೇಳಿದೆ, ಇದರೊಳಗೆ ಒಂದು ಒಂದಿದೆ, ನಮ್ಮ ಜನಕ್ಕೆ ಒಂದು ಎಚ್ಚರಿಕೆ ಬೇಕು ಮತ್ತು ಜಾಗೃತಿ ಆಗಿರೋದು, ಅದ್ರ ಬಗ್ಗೆ ನೀವು
ನೋಡಿ, ಒಂದು ಏನಂದರೆ ನೋಡಿ, ಒಂದೇ ಒಂದು ನಾನು ಬಹಳ ನಮ್ಮ ಜನ ಏನಂದರೆ, ಇವಾಗ ನನಗೆ ಮೈಸೂರು ಪ್ರಾಂತ್ಯದಿಂದ ಸ್ವಲ್ಪ ಜನ ಬಂದಿದ್ದರು. ಅವ್ರು ಏನು ಮಾಡಿದ್ದಾರೆ ಅಂದರೆ, ಇವಾಗ ಆದಿ ಕರ್ನಾಟಕ ಅಂತ ತೋರಿಸ್ಕೊಂಡಿದ್ರು ನೋಡಿ ಜನಗಳೆಲ್ಲ, ಅವರೆಲ್ಲ ಹೋಗ್ಬಿಟ್ರು ಮಾದಿಗ ಅಂತ ತೋರಿಸ್ಕೊತಾ ಇದ್ದಾರೆ.
ಹಾಂ
ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಚೇಂಜ್ ಮಾಡ್ಕೊತಾರೆ.
ಹಾಂ
ಇದನ್ನು ಮಾಡಬೇಡಿ ಅಂತ ನಾನೊಂದು ರಿಕ್ವೆಸ್ಟ್ ನನಗೆ.
ಅವ್ರಿಗೆ ಹಂಬಲ್ ರಿಕ್ವೆಸ್ಟು.
ಏನಕ್ಕೆ ಅಂದರೆ ನೋಡಿ, ನಿಮ್ಮ ಜಾತಿ ನಿಮ್ಮ ತಂದೆಯಿಂದ ಬರೋದು.
ಹೌದು
ನನ್ನ ಜಾತಿ ನನಗೆ ಹೆಂಗಿಂದ ಬಂದಿದೆ? ನನ್ನ ತಂದೆಯಿಂದ ಬಂದಿದೆ, ಬೇರೆಯಿಂದ ಬಂದಿಲ್ಲ ನನಗೆ.
ಹೌದು
ನಾನು ಯಾಕೆ ಆದಿ ಕರ್ನಾಟಕ ಅದೇ, ನಮ್ಮ ತಂದೆಯವರು ಆದಿ ಕರ್ನಾಟಕ ಅಷ್ಟೇ.
ಅಷ್ಟೇ.
ಇವಾಗ ಅವ್ರು ಹೆಂಗಾದ್ರೂ ನನಗೇನು ಗೊತ್ತು?
ಹೌದು.
ಅವ್ರು ನೈನ್ಟೀನ್ ತರ್ಟಿ ಒನ್ ಸೆನ್ಸಸ್ಸಲ್ಲಿ ಅವರು ಏನೋ ಆಗಿರುತ್ತೆ, ಅದು ಇದಾಗಿರುತ್ತೆ.
ಅದಕ್ಕೆ ಹಾಂ
ಆದರೆ ದಿಢೀರಂತ ನೀವು ಮಾದಿಗ ಅಂತ ತೋರಿಸ್ಕೊಂಡ್ರೆ ಏನಾಗುತ್ತೆ? ಇವಾಗ ನೋಡಿ, ಸಪೋಸ್ ನಿಮ್ಮ ಮಕ್ಳುಗಳು ಸೆಲೆಕ್ಟ್ ಆದರು ಗೌರ್ಮೆಂಟ್ ಕೆಲಸಕ್ಕೆ, ಅಲ್ಲಿ ಒಂದು ಸ್ಕ್ರೂಟಿನಿ ಕಮಿಟಿ ಬರುತ್ತೆ, ಡಿಸ್ಟ್ರಿಕ್ಟ್ ಸ್ಕ್ರೂಟಿನಿ.
ಹ್ಞೂ ಹಾಂ
ಅವರೆಲ್ಲ ಬಂದು ಚೆಕ್ ಮಾಡ್ತಾರೆ, ನಿಮ್ಮ ತಂದೆದು ಕ್ಯಾಸ್ಟ್ ಏನಿತ್ತು, ನೀವು ನೀವು ಸ್ಕೂಲಲ್ಲಿ ಏನು ಕೊಟ್ಟಿದ್ದೀರಾ ಕ್ಯಾಸ್ಟು, ಅಲ್ಲೇ ಡಿಫ್ರೆನ್ಸ್ ಬಂದರೆ ಏನಾಗುತ್ತೆ ಹೇಳಿ, ಪೋಸ್ಟ್ ಹೋಗ್ಬಿಡುತ್ತೆ.
ಹ್ಞೂ ಹೌದು. ಹ್ಞೂ ಬಂದು ಫಸ್ಟ್ ಹೋಗುತ್ತೆ.
ಇವ್ರಿಗೆ ನಮ್ಮ ಜನಕ್ಕೆ ಬುದ್ಧಿ ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ.
ಸ್ವಲ್ಪ
ಅವ್ರಿಗೆ ನಾವು ಏನಂದರೆ ಏನಕ್ಕೆ ಹೋಗಿ ಈ ಥರ ಮಾಡ್ಕೊತ ಇದಾರೆ ಅಂತ ನೋಡಿ. ಇವಾಗ ಹೆಸರು ಪಕ್ಕ ಮಾದಿಗ ಹಾಕೊಳ್ಳೋದು ಏನು ಪ್ರಾಬ್ಲಮ್ ಇಲ್ಲ ನಮಗೆ, ಆದರೆ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಚೇಂಜ್ ಮಾಡೋದ್ರಿಂದ ನಿಮ್ಮ ರಿಸರ್ವೇಷನೇ ಹೋಗ್ಬೋದು.
ಹೌದು. ಹಾಂ
ಅದನ್ನು ಭಾರಿ ಹುಷಾರಾಗಿ ಮಾಡಬೇಕು. ಮತ್ತು ಇವಾಗ ನೋಡಿ, ತಮಿಳ್ನಾಡಲ್ಲಿ ಸ್ವಲ್ಪ ಎಲ್ಲ ಇಶ್ಯೂಸ್ ಆಗಿದೆ ಎಷ್ಟೊಂದು ಈ ಥರ. ಇವಾಗ ಆದಿ ದ್ರಾವಿಡ ಬುದ್ಧಿಸ್ಟ್ ಅವ್ರಿಗೆ ಸಿಗ್ತಾ ಇಲ್ಲ, ರಿಸರ್ವೇಷನ್ ಸಿಗ್ತಾ ಇಲ್ಲ, ಸುಮ್ಮನೆ ಕನ್ವರ್ಟ್ ಆಗಿಬಿಡ್ತಾರೆ.
ಹಾಂ ರಿಸರ್ವೇಷನ್ ಸಿಗ್ತಾಯಿಲ್ಲ. ಹಾಂ
ಆದರೆ ಕನ್ವರ್ಟ್ ಆದಮೇಲೆ ರಿಸರ್ವೇಷನ್ ಇಲ್ಲ ಅಂತಾರೆ.
ಹಾಂ ಹಾಂ ಇವನ್ ಕ್ರಿಶ್ಚಿಯನ್ ಇಲ್ಲೂ ಅಷ್ಟೇ, ನಮ್ಮ ಕನ್ನಡದಲ್ಲೂ ಕ್ರಿಶ್ಚಿಯನ್ ಕನ್ವರ್ಟ್ ಆದರೆ ಎಷ್ಟೋ ಜನ ರಿಸರ್ವೇಷನ್ ಇಲ್ಲ, ಅವ್ರು ಹೋರಾಟ ಮಾಡ್ತಾ ಇದ್ದಾರೆ.
ಅಲ್ಲ, ಅದೇ ನಾನು ಹೇಳ್ತಾ ಇರೋದು.
ಹಾಂ
ಸೊ ನೋಡಿ, ಇದನ್ನೆಲ್ಲ ಅವರು ನಿಮ್ಮ ತಂದೆಯವರಿಂದ ಏನು ರಿಲಿಜನ್ನು ಏನು ಕ್ಯಾಸ್ಟ್ ಬಂದಿದೆ ಅದನ್ನು ಹಂಗೆ ಇಟ್ಕೊಳ್ಳಿ.
ಅದನ್ನು ಫಾಲೋ ಮಾಡಿ. ಹಾಂ
ಸುಮ್ಮನೆ ಅದರಿಂದ ಏನು ಹೇಳಿ ಇದಕ್ಕೆ ಕನ್ವರ್ಟು. ಮೇನ್ ಥಿಂಗ್ ಏನಂದರೆ ನೋಡಿ, ಚೇಂಜ್ ಮಾಡೋದ್ರಿಂದ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ, ಗೊಂದಲ ಆಗುತ್ತೆ, ಮತ್ತು ಭಾರಿ ಪ್ರಾಬ್ಲಮ್ ಆಗುತ್ತೆ.
ಅದು ಗೊಂದಲ ಆಗುತ್ತೆ, ಗೊಂದಲ ಕಾರಣ. ಹಾಂ
ಅದರಿಂದ ಏನಾಗುತ್ತೆ ನಮಗೆ ನೋಡಿ, ನಮ್ಮ ಜನದ ಹತ್ರ ಇವಾಗ ನೀವೇ ನೋಡಿದ್ದೀರ, ನಾನು ನೋಡಿದ್ದೀನಿ ಎಲ್ಲ ಕಡೆ, ನಮ್ಮ ಜನದ ಹತ್ರ ಆಸ್ತಿ ಇದೆಯಾ?
ಇಲ್ಲ
ಇಲ್ಲ. ಮತ್ತು ಪೊಲಿಟಿಕಲ್ ಪವರ್ ಇಲ್ಲ.
ಇಲ್ಲ,
ಅವ್ರಿಗೆ ಒಂದೇ ದಾರಿ ಇರೋದು ಏನು? ಎಜುಕೇಷನ್ ಇಲ್ಲ, ಗೌರ್ಮೆಂಟ್ ಕೆಲಸ ಇಲ್ಲ, ಎಲ್ಲಾದರೂ ಒಂದು ಕೆಲಸಗಳು.
ಎಜುಕೇಟೆಡ್
ಅವ್ರಿಗೆ ಹೆಂಗೆ ಸಿಗುತ್ತದು? ರಿಸರ್ವೇಷನ್ ಮೂಲಕನೇ ಸಿಗೋದು. ರಿಸರ್ವೇಷನ್ನೇ ಹೋಗ್ಬಿಟ್ರೆ ಆಮೇಲೆ ಇನ್ನೇನು ಮಾಡ್ತಾರೆ ಅವರು?
ನಿಜ,
ಈ ರಿಲಿಜನ್ನು ಅದೆಲ್ಲ ಇಟ್ಕೊಂಡು ಏನು ಮಾಡೋದು ಅವರು?
ಏನೂ ಇಲ್ಲ,
ಮೇಯ್ನು ರಿಸರ್ವೇಷನಿಂದನೇ ಬರಬೇಕು. ಸೊ ಅದಕ್ಕೋಸ್ಕರ ಏನಂದರೆ ನೋಡಿ, ರಿಸರ್ವೇಷನ್ನು ಕಾಪಾಡ್ಕೊಬೇಕು ನಾವು. ಅದರಲ್ಲಿ ಏನಂದರೆ ಸುಮ್ಮ ಸುಮ್ಮನೆ ಈ ಆದಿ ಕರ್ನಾಟಕ ಲೆಫ್ಟು, ಆದಿ ಕರ್ನಾಟಕ ರೈಟು ಅದು ಹಾಕ್ಕೊಳ್ಳೋದು ಭಾರಿ ತಪ್ಪು. ಮತ್ತು ಬೇರೆ ಕ್ಯಾಸ್ಟ್ ತೋರಿಸ್ಕೊಳ್ಳೋದು ತಪ್ಪು.
ತಪ್ಪು.
ಲೈಕ್ ಆದಿ ಕರ್ನಾಟಕದವರು ಮಾದಿಗ ಅಂತ ತೋರಿಸ್ಕೊಳ್ಳೋದು ತಪ್ಪು.
ಅದು ಹೋಗಲಿ, ಯಥಾ ಏನಿದೆ ಅದು ಯಥಾವತ್ತು ಬರಲಿ.
ಹಾಂ, ಹಿಂಗೆ ಅದು ನೋಡಿ, ಅದು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಗೌರ್ಮೆಂಟ್ ಆರ್ಡರ್ ಬರಲಿ, ಇಲ್ಲ ಪಾರ್ಲಿಮೆಂಟ್ ಚೇಂಜ್ ಮಾಡಲಿ, ಅವಾಗ ಮಾಡ್ಬೋದು.
ಅವಾಗ ನೋಡೋಣ, ಅವಾಗ ಮಾಡೋಣ.
ಇವಾಗ್ಲೇ ಏನು ಹೇಳಿ, ಇವಾಗ ಎಷ್ಟೊಂದು ಜನ ಸಂಘ ಸಂಸ್ಥೆಗಳು ಹೋಗ್ಬಿಟ್ಟು ಇವ್ರಿಗೆ ಈ ತಹಸೀಲ್ದಾರ್ಗೆಲ್ಲ ಮನವಿಗಳು ಕೊಡ್ತಾ ಇದ್ದಾರೆ, ನಮ್ಮನ್ನ ಮಾದಿಗಕ್ಕೆ ಸೇರಿಸ್ಕೊಳ್ಳಿ, ನಮ್ಮನ್ನ ಒಲೆಯಕ್ಕೆ ಸೇರಿಸ್ಕೊಳ್ಳಿ. ಅದೆಲ್ಲ ಅದೆಲ್ಲ ಕಷ್ಟ, ಅದೆಲ್ಲ ಅದೆಲ್ಲ ಕಾಂಪ್ಲಿಕೇಶನ್ ಕ್ರಿಯೇಟ್ ಆಗುತ್ತೆ.
ಬೇಡ ಬೇಡ.
ಮತ್ತು ಅದೆಲ್ಲ ಮಾಡಬಾರ್ದು. ಅದರಿಂದ ಫ್ಯೂಚರು ನಮ್ಮ ಮಕ್ಕಳಿಗೆ, ನಾನು ಹೇಳ್ತಾ ಇರೋದು ನೋಡಿ ಜನಾಂಗದಂತ, ನನ್ನ ಮಕ್ಳಿಗೆ ತೊಂದರೆ ಆಗುತ್ತೆ.
ಹಾಂ,
ಇವಾಗ ನನ್ನ ಮಗನಿಗೆ ನಾನು ಆದಿ ಕರ್ನಾಟಕನೇ ಕೊಡಬೇಕಲ್ಲ, ನಾನು ಬೇರೆ ತೋರ್ಸೋಕ್ಕಾಗಲ್ಲ
ಹೌದು, ಕೊಡೋದು ಅದಕ್ಕೆ ಮೂಲ ತಿರುಗಿ ಹೋಗುತ್ತೆ, ಅದು ಸಮಸ್ಯೆ ಆಗ್ತದೆ.
ಹೌದು, ಅದರಿಂದ ಏನಾಗುತ್ತೆ, ಮೂಲ ಸಮಸ್ಯೆ ಆಗುತ್ತೆ. ಆದರೆ ಇಲ್ಲಿ ಮತ್ತೆ ಇನ್ನೊಂದು ಏನಾಗ್ತದೆ, ಇಲ್ಲಿ ಬಹಳಷ್ಟು ಸಂಘ ಸಂಸ್ಥೆಗಳು ಮಿಸ್ಲೀಡ್ ಮಾಡ್ತಾ ಇದ್ದಾರೆ ನಮ್ಮ ಜನ.
ಸಮಸ್ಯೆ ನಾವೇ ಕಾರಣಕರ್ತರಾಗ್ತೀವಿ.
ಇವಾಗ ಅಲ್ಲಿ ಆ ನಮ್ಮ ಮೈಸೂರು ಪ್ರಾಂತ್ಯದ ಆ ಕಡೆ ಎಲ್ಲ ಎಷ್ಟೊಂದು ಜನ ಈಗ ಬೇರೆ ಅಂತ ತೋರಿಸ್ಕೊಂತ ಇದ್ದಾರೆ.
ಹ್ಞೂ
ಫ್ಯೂಚರಲ್ಲಿ ಏನೋ ತೊಂದರೆ ಆದರೆ ಯಾರು ಬರ್ತಾರೆ ಕಾಪಾಡೋಕ್ಕೆ?
ಯಾರೂ ಇಲ್ಲ, ಸಾಲ್ವ್ ನಾವೇ ಮಾಡಬೇಕು ಅವಾಗ.
ಹಾಂ, ಅವ್ರಿಗೆ ಅವ್ರಿಗೆ ದುಡ್ಡು ಇಲ್ಲ ಅಲ್ಲ, ಅದು ಹೋಗ್ಬಿಟ್ಟು ಕೋರ್ಟಲ್ಲೆಲ್ಲ ಫೈಟ್ ಮಾಡೋಕ್ಕೆ.
ನಾವೇ ಗೊಂದಲ ಮಾಡ್ಕೊತೀವಿ, ನಾವೇ ಸಮಸ್ಯೆ ಕ್ರಿಯೇಟ್ ಮಾಡ್ತೀವಿ. ಹೌದು
ಸುಮ್ಮನೆ ಏನೋ ಅವ್ರ ತಂದೆದು ಏನಿದೆ ಅದು ಇಟ್ಕೊಳ್ಳೋದು ಬೆಟರು. ಮತ್ತು ಈ ಒಳ ಮೀಸಲಾತಿದು ಅದೆಲ್ಲ ಬರುತ್ತೆ. ನನಗೇನಂದರೆ ಇನ್ನೇನು ತಡೆಯೋಕ್ಕಾಗಲ್ಲ ಇದು. ಇಲ್ಲಿ ಪ್ರಾಬ್ಲಮ್ ಇರೋದು ಏನಂದರೆ ಸ್ವಲ್ಪ ಎಂಪೆರಿಕಲ್ ಡೇಟಾದೆಲ್ಲ ಇಶ್ಯೂ ಇದೆ. ನನಗೇನು ಅನಿಸುತ್ತೆ, government will give a favourable decision. It it will work out a model and then give give a favourable decision. ಒಂದು ಏನು ಸ್ವಲ್ಪ ಟೈಮ್ ವೆಯ್ಟ್ ಮಾಡಬೇಕು. ಯಾಕಂದರೆ ನೋಡಿ, ಕಮಿಷನ್ನು ಫೇರ್ ಕಮಿಷನ್
ಹೌದು, ಮೂವತ್ತು ವರ್ಷ ಕಾದಿದ್ದೀವಿ, ಸ್ವಲ್ಪ ದಿನ ಕಾಯೋಣ.
ಹಾಂ ಕಾಯೋದು, ಮತ್ತೆ ನೋಡೋಣ, ಕಮಿಷನ್ ನೋಡೋಣ. Commission appears to be a fair commission. ಅವರು ಅದಾದಮೇಲೆ ಏನಾದರೂ ಇದಾದರೆ ತಪ್ಪುಗಳಾಯಿತು ಅಂದರೆ ಆಮೇಲೆ ನೋಡೋಣ, ಫಸ್ಟ್ ಅದನ್ನು ನೋಡೋಣ.
ಕಾದು ಸರಿ.
ಹಾಂ.